ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ದರ್ಶನ್ ಅವರ ಹಾಗೂ ಪ್ರೇಮ್ರವರ ಕಾಂಬಿನೇಷನಲ್ಲಿ, ಅದರಲ್ಲೂ ಕೆ ವಿ ಎನ್ ಪ್ರೊಡಕ್ಷನಲ್ಲಿ ಒಂದು ಸಿನಿಮಾ ಅನೌನ್ಸ್ ಆದಾಗ ಈ ಒಂದು ಸಿನಿಮಾದ ಒಂದು ಸಣ್ಣ ಅಪ್ಡೇಟ್ಗಾಗಿ ಸಾಕಷ್ಟು ಜನ ಅಭಿಮಾನಿಗಳು ಹಾಗೆ ಆಡಿಯನ್ಸ್ಗಳು ವೇಟ್ ಮಾಡ್ತಾಯಿದ್ರು. ಹಾಗೆ ನಿನ್ನೆ ದರ್ಶನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಸಿನಿಮಾದಿಂದ, ಅಂದರೆ ದರ್ಶನ್ ಅವರ ಡಿ ಫಿಫ್ಟಿ ಏಯ್ಟ್ ಸಿನಿಮಾದಿಂದ ಒಂದು ಥೀಮ್ ಪೋಸ್ಟರ್ ರಿಲೀಸ್ ಆಗಿದೆ. ಪೋಸ್ಟರ್ ಅನ್ನೋದಕ್ಕಿಂತ ಥೀಮ್ ವಿಡಿಯೋ ರಿಲೀಸ್ ಆಗಿದೆ. ದರ್ಶನ್ರ ಈ ಡಿ ಫಿಫ್ಟಿ ಏಯ್ಟ್ ಸಿನಿಮಾದ ವಿಡಿಯೋ ನೋಡಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಈ ಸಿನಿಮಾ ಪೌರಾಣಿಕ ಅಥವಾ ಐತಿಹಾಸಿಕ ಸಿನಿಮಾ ಅಂತ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ಈ ವಿಡಿಯೋದಲ್ಲಿ ರಾಮನ ಭಕ್ತ ಹನುಮಂತನ ಕತೆ ಏನಾದರೂ ಇರ್ಬೋದಾ ಅನ್ನೋ ರೀತಿಯಲ್ಲಿ ಸಣ್ಣ ಸುಳಿವೊಂದನ್ನು ಬಿಟ್ಕೊಟ್ಟಿದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ದರ್ಶನ್ ರವರ ಒಂದು ಸಾಮ್ರಾಜ್ಯದ ರಾಜನಾಗಿ ಒಂದು ಐತಿಹಾಸಿಕ ಸಿನಿಮಾವಾಗಿ ಈ ಸಿನಿಮಾ ಇರ್ಬೋದು ಅಂತ ಅನಿಸುತ್ತೆ. ಇನ್ನು ನಿಮ್ಮ ಪ್ರಕಾರ ದರ್ಶನ್ ರವರು ಹಾಗೂ ಪ್ರೇಮ್ ರವರ ಕಾಂಬಿನೇಷನಲ್ಲಿ ಬರ್ತಾ ಇರುವಂತಹ ಡಿ ಫಿಫ್ಟಿ ಏಯ್ಟ್ ಸಿನಿಮಾ ಪೌರಾಣಿಕ ಸಿನಿಮಾನ ಅಥವಾ ಐತಿಹಾಸಿಕ ಸಿನಿಮಾನ ಅಂತ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.